ನೋಡಿ, ಬರೀ ಚಪಾತಿಗೆ ತರಕಾರಿ ಪಲ್ಯ, ಗ್ರೇವಿ ಅಥವಾ ಕಾಳು ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಟೊಮೊಟೊ ಪಲ್ಯ ಅಥವಾ ಟೊಮೊಟೊ ಚಟ್ನಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಚಪಾತಿ ಹಾಗೆ ಅನ್ನ, ದೋಸೆಗೆಲ್ಲ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ಏನೇನು ಬೇಕು, ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha YouTube channel. ಇಲ್ಲಿ ನೋಡಿ, ಒಲೆ ಮೇಲೆ ಒಂದು ಬಾಳಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದಾಗಿ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಒಂದು ಎರಡು ಬೆಳ್ಳುಳ್ಳಿ ಗಡ್ಡೆನ ಸುಲಿದು ಇದನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನ ಇವಾಗ ಎಣ್ಣೆನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇದು ಬೆಳ್ಳುಳ್ಳಿ ಶುಂಠಿನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಎಣ್ಣೆನಲ್ಲಿ ಹಾಕಿ ಕರಿತಾ ಇದ್ದೀವಿ. ಅದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಅದಕ್ಕೇನೆ ಇಲ್ಲಿ ಒಂದು ಎರಡು ಕಡ್ಡಿ ಕರಿಬೇವು, ಹಾಗೆ ಈಗ ಉದ್ದುದ್ದಾಗಿ ಹಸಿಮೆಣಸಿನ್ಕಾಯಿನ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದು ಹಸಿಮೆಣಸಿನ್ಕಾಯಿನೂ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು. ಯಾರ್ಯಾರೆಲ್ಲ ಫಸ್ಟು ಟೈಮ್ ನನ್ನ ವಿಡಿಯೋಗೆ ವಿಸಿಟ್ ಕೊಡ್ತಾ ಇದ್ದೀರಿ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ಕೊಳ್ಳಿ. ಹಾಗೆ ಹಾಲನ್ನು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಲನ್ನು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋನು ನೀವು ಮೊದಲೇ ನೋಡ್ಬೋದು. ಆಗ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ಎಂಟರಿಂದ ಹತ್ತು ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊನ ಹೀಗೆ ಉದ್ದುದ್ದಕ್ಕಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಇವಾಗ ಈ ಬಾಣಲೆಗೆ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ, ಎಲ್ಲದಕ್ಕೂ ಕಲಿಯೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಇದಕ್ಕೇನೆ ನಾನು ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ಕೊಂಡು ಕಿವುಚ್ಕೊಂಡಿದ್ದೀನಿ. ಇದನ್ನ ಇವಾಗ ಹುಣಸೆ ರಸನು ಇದಕ್ಕೆ ಹಾಕ್ಕೋಬೇಕು. ನೀಟಾಗಿ ಹಿಂಡ್ಕೋಬೇಕು ಹುಣಸೆಹಣ್ಣ. ಇದನ್ನ ಇವಾಗ ಹುಣಸೆಹಣ್ಣು ಹಿಂಡಿದ ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿನೂ ಹಾಕ್ಕೊಳ್ಳಿ. ಇದನ್ನ ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಇದು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಸಹ ತುಂಬಾನೇ ಚೆನ್ನಾಗಿರುತ್ತೆ ಟೊಮೆಟೊ ಪಲ್ಯ ಅಂತ ಹೇಳ್ಬಿಟ್ಟು ಇವತ್ತು, ಅಥವಾ ನೀವು ಟೊಮೆಟೊ ಚಟ್ನಿ ಅಂತ ನಾವು ಹೇಳ್ಬೋದು. ಚಟ್ನಿ ಅಂದರೆ ಮಿಕ್ಸಿ ಮಾಡ್ತಾ ಇಲ್ಲ ನಾನು, ಹೀಗೆ ಕುದಿಸ್ತಿದ್ದೀನಿ ಇದನ್ನು. ಸುಮ್ಮನೆ ಫುಲ್ಲು ನೈಸ್ ಪೇಸ್ಟ್ ಆಗೋ ಥರ ಕುದಿಸ್ತಾ ಇದ್ದೀನಿ. ಇದು ನಿಮಗೆ ಪಲ್ಯ ಬೇಕಂದರೆ ಪಲ್ಯ ಅಂತ ತಿಳ್ಕೊ ಅಂದ್ಕೊಳ್ಳಿ, ಇಲ್ಲ ಚಟ್ನಿ ಅಂದರೆ ಚಟ್ನಿ ಅಂದ್ಕೊಳ್ಳಿ, ನಿಮ್ಗೆ ಏನು ಇಷ್ಟನೋ ಅದನ್ನು ಅಂದ್ಕೊಳ್ಳಿ. ಇದಕ್ಕೆ ಇವಾಗ ನಾನು ಇನ್ನೂ ಸ್ವಲ್ಪ ಬೆಲ್ಲ ಹಾಕಬೇಕು, ಬೆಲ್ಲ ಹಾಕ್ತೀನಿ ನೋಡಿ. ಇದಕ್ಕೆ ಇವಾಗ ಇಷ್ಟು ಬೆಲ್ಲ ಹಾಕ್ತಾಯಿದ್ದೀವಿ. ಹುಣಸೆ ಹುಳಿ ಹಾಗೆ ಬೆಲ್ಲ ಎಷ್ಟು ಹಾಕಿದ್ರೂ ಅಷ್ಟು ರುಚಿಯಾಗಿರುತ್ತೆ ಇದು ಪಲ್ಯ. ನೀವು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ, ಉಪ್ಪು, ಹುಳಿ, ಬೆಲ್ಲ. ಹಾಗೇನೆ ಇದು ಉಪ್ಪು, ಹುಳಿ, ಖಾರ, ಸ್ವೀಟು ಹಾಗೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಟೊಮೊಟೊ ಫುಲ್ಲು ಮೆತ್ತಗಾಗೋ ತನಕ ಕುದಿಸ್ಬೇಕು ಇದನ್ನು. ಇದು ಏನಿಲ್ಲ ಅಂದರೆ ಒಂದು ನಾಲ್ಕೈದು ದಿವಸದವರೆಗೂ ಇಟ್ಕೋಬೋದು, ಏನು ಕೆಡೋಲ್ಲ. ಟೊಮೊಟೊ ಹಾಕಿರ್ತೀವಿ ಅಲ್ವಾ, ಅದಕ್ಕೆ ಹುಳಿ ಹಿಂಡಿರ್ತೀವಿ, ಬೆಲ್ಲ ಹಾಕಿರ್ತೀವಿ, ಹಾಗಾಗಿ ಏನೂ ಕೆಡೋದಿಲ್ಲ. ನೀವು ಎಷ್ಟು ನಾಲ್ಕೈದು ದಿವಸದ ತನಕ ಇಟ್ಕೋಬೋದು. ಇವಾಗ ಈ ಟೈಮಲ್ಲಿ ರುಚಿ ನೋಡಿಬಿಟ್ಟು ಏನು ಬೇಕೋ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನನಗೆ ಸ್ವಲ್ಪ ಸ್ವೀಟು ಹಾಗೆ ಇನ್ನು ಸ್ವಲ್ಪ ಉಪ್ಪು ಬೇಕಾಗಿತ್ತು. ನಾನು ರುಚಿ ನೋಡಿಬಿಟ್ಟು ಕರೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಇನ್ನೂ ಐದು ನಿಮಿಷ ಕುದ್ಬಿಟ್ರೆ ನಮ್ಮದು ಟೊಮಟೊ ಪಲ್ಯ ಅಥವಾ ಚಟ್ನಿ ರೆಡಿ ಆಗುತ್ತೆ. ನೋಡಿ, ನಮ್ಮದು ಟೊಮಟೊ ಚಟ್ನಿ ಅಥವಾ ಟೊಮಟೊ ಪಲ್ಯ ರೆಡಿ ಆಗಿದೆ. ಇವಾಗ ಇದನ್ನು ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ನಾವೇನು ಟೊಮಟೊ ಪಲ್ಯ ರೆಡಿ ಮಾಡಿದ್ವಲ್ವ, ಅದು ಇವಾಗ ಫುಲ್ ಕುದ್ದು ಆಫ್ ಮಾಡಿದ್ದೆ ಅಲ್ವಾ, ಹೀಗೆ ಆಗಿದೆ. ನಾನು ಒಂದು ಬಟ್ಲಿಗೆ ಸರ್ವ್ ಮಾಡಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ನಾನು ಚಪಾತಿಗೆ ಹಚ್ಬಿಟ್ಟು ತೋರಿಸ್ತೀನಿ. ನೋಡಿ, ಚಪಾತಿನ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿ ಹಾಗೆ ಪಲ್ಯನ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ ರುಚಿ ಅಂತೂ. ನಿಮ್ಗೆ ಆ ರುಚಿ ಗೊತ್ತಾಗಲ್ಲ, ಗೊತ್ತಾಗಬೇಕು ಅಂದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. Thank you for watching friends.